ಇವತ್ತು ನಾವು ಕೇಳಿದ್ದು ಇಡೀ ನಮ್ಮ ಒಂದು ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಮನವಿಯನ್ನು ಕೇಳಿದ್ವಿ ನಿಮ್ಗೆ ಕೆ ಸಿ ವ್ಯಾಲಿ ಇದೆಯಲ್ಲ ರಿವರ್ ಅಂತ ಕೇಳ್ತಾ ಇದ್ರು ಬಹುಶಃ ಅವ್ರು ರಿವರ್ ಅನ್ಕೊಂಬಿಟ್ಟವ್ರು ಕೆ ಸಿ ವ್ಯಾಲ್ಯೂ ಅಂತಂದ್ರೆ ಇವತ್ತು ಬೆಂಗಳೂರು ಇರ್ತಕ್ಕಂಥ ಒಳಚರಣಿ ನೀರವನ್ನು ಬಿಡ್ತಕ್ಕಂಥ ಪದ್ಧತಿ ಅಂತಿದೆ ಪ್ರತಿ ಐ ಪಿ ಎಲ್ ಬಂದ್ರು ಕೂಡ ನನ್ನ ಮುಳುಬಾಗಲ ಕ್ಷೇತ್ರದಿಂದ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಏನು ಮತ್ತ ವಯಸ್ಸಿನ ಮಕ್ಕಳು ಊರ್ ಬಿಡ್ತವ್ರು ಏನಕ್ಕೆ ಅಂತಂದ್ರೆ ಒಂದು ಬೆಟ್ಟಿಂಗ್ ದಂಧೆ ಸಿಕ್ ಹಾಕೊಂಡ್ರು ನನ್ನ ಮೀಸಲಾತಿ ಕ್ಷೇತ್ರದಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಇರ್ತಕ್ಕಂಥ ಜನದಲ್ಲಿ ಏನು ಉತ್ತರ ಅವರು ಯಾವ ಕ್ಯಾರಿಗೆ ಯಾವ ಕೇರಿಗೆ ಯಾವ ಲೈಟ್ ಹಾಕ್ಬೇಕು ಯಾವ ಸಿಮೆಂಟ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಲ್ಲ ಮಾನ್ಯ ಸಭಾಧ್ಯಕ್ಷರ ಉಪಾಸ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆ ಧನ್ಯವಾದ ತಿಳಿಸ್ತಾ ಇವತ್ತು ಇವರು ಇವ್ರಿಬ್ಬರು ಮಾತು ನಿಟ್ಟು ನಾನು ಮಗ್ನ ಆಗ್ಬಿಟ್ಟು ಗೊತ್ತಾಗ್ತದೆ ಏನ್ ಮಾತಾಡ್ಬೇಕಂತೆಲ್ಲ ಮರ್ತೋಗಿದ್ದೀನಿ ಹದಿನಾರನೇ ಬಜೆಟ್ ಬರೀತಕ್ಕಂತ ಮಾನ್ಯ ಸಿಎಂ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಬಹುಶಃ ಇದು ದೊಡ್ಡ ಗಾತ್ರದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್ ಬಹುಶಃ ಸರ್ವಜನಾಂಗೀಯ ಜನಾಂಗಿ ಶಾಂತಿ ತೋಟ ಸರ್ವರ್ಗೂ ಸಮಪಾಲು ಸರ್ವ ಸಂಬಾಳತಕ್ಕ ಕುವೆಂಪು ನಡೆದಂಗೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಜಿಲ್ಲೆಗಳು ಸಮಾನತೆ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಿ ಬಹುಶಃ ಎಲ್ಲೋ ಒಂದು ಕಡೆ ಕೋಲಾರ ಜಿಲ್ಲೆದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಮನಸ್ತಾಪವನ್ನು ಈ ಬಜೆಟ್ ಮೂಲಕ ಎತ್ತಾಕಿದ್ರೆ ಅಂತ ಕಾಣ್ತಿದ್ದೇವೆ ಮನ ಸಭಾಧ್ಯಕ್ಷರೇ ಇವತ್ತು ಗಡಿನಾಡು ಪ್ರದೇಶದ ಮುಳುಬಾಗಿಲು ಬಹುಶಃ ಭೂಪುಟದಲ್ಲಿ ಇದೆಯೋ ಇಲ್ಲೋ ಅಂತ ಡೌಟ್ ಆಗಿರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಇದೆ ಅನ್ನೋದನ್ನು ಮರೆತು ಇವತ್ತು ನಡೀತಾ ಇದೆ ಬಹುಶಃ ನನ್ನ ಕ್ಷೇತ್ರದ ಅಹವಾಲುಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೆ ಅಧ್ಯಕ್ಷೆ ಇವತ್ತು ಇನ್ನೂರ ಇಪ್ಪ ಎರಡು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಅರಬ್ ಕಂಟ್ರಿಗಳಿಗೆ ಟೊಮಾಟೊ ಸಪ್ಲೈ ಮಾಡ್ತಕ್ಕಂಥ ನನ್ನ ಒಂದು ಮುಳುಬಾಗಿಲವನ್ನು ಆಲೂಗಡ್ಡೆ ಸಪ್ಲೈ ಮಾಡ್ತಕ್ಕಂಥ ಮುಳುಭಾಗಲವನ್ನು ಇಡೀ ಪ್ರಪಂಚಕ್ಕೆ ಮಿಲ್ಕು ಸಿಲ್ಕು ಆ್ಯಂಡು ಸಪ್ಲೈ ಮಾಡ್ತಕ್ಕಂಥ ಒಂದು ಮುಳುಭಾಗಲ ಎಲ್ಲೋ ಒಂದು ಕಡೆ ತಿರಸ್ಕಾರ ಮಾಡಿದೆ ಅನ್ನೋ ಒಂದು ಭಾವನೆ ಇವತ್ತು ನನಗೆ ತೋರ್ತಾ ಇದೆ ಬಹುಶಃ ದೇವರ ನಾಡಾಗಿರ್ತಕ್ಕಂಥ ಮುಳುಬಾಗಲು ಐತಿಹಾಸಿಕ ಒಂದು ಕುರುಡು ಮನೆ ಗರುಡ ವಿರೂಪಾಕ್ಷಿ ಹಾಗೂ ರಾಮಲಿಂಗೇಶ್ವರ ಐದರಾಗಿರ್ತಕ್ಕಂಥ ದರ್ಗವನ್ನು ಮರೆತು ಇವತ್ತು ಬಜೆಟ್ ಅಲ್ಲಿ ಶೂನ್ಯ ಒಂದು ಮಟ್ಟಕ್ಕೆ ತೋರ್ತಕ್ಕಂಥ ನೋವು ನನಗೆ ತೋರ್ತಾ ಇದೆ ನನ್ನ ಒಂದು ಕ್ಷೇತ್ರದಲ್ಲಿ ಇನ್ನು ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ರೂ ಒಂದು ಕ್ರೀಡಾಂಗಣ ಇಲ್ಲ ಅಂತ ಒಂದು ವಿಪರ್ಯಾಸ ಬಹುಶಃ ನಾನು ಕೂಡ ಅದನ್ನು ಕೇಳಿದ್ದೆ ಜಿಲ್ಲಾ ಮಟ್ಟದ ಒಂದು ಕ್ರೀಡಾಂಗಣ ಬೇಕು ಅಂತ ಕೇಳಿದ್ದೆ ಮನ ಸಚಿವರನ್ನ ನಾವು ಇಲ್ಲೇ ಇದ್ದಾರೆ ಉಸ್ತುವಾರಿ ಸಚಿವರನ್ನ ಅವ್ರನ್ನೂ ಕೂಡ ಕೇಳಿದ್ದೆ ಎಲ್ಲ ಒಂದು ಕಡೆ ಇವತ್ತು ಗಡಿನಾಡು ಭಾಗದಲ್ಲಿ ಒಂದು ಕಡೆ ಆಂಧ್ರ ಒಂದು ಕಡೆ ತಮಿಳುನಾಡಲ್ಲಿ ಇವತ್ತು ನಮ್ಮ ಬಹುತೇಕ ಆ ಮಟ್ಟಕ್ಕಾಗಿದೆ ಅಂತ ಬಹುಶಃ ನಮ್ಮ ಸಚಿವರಿಗೆ ಗೊತ್ತಾಗಿದೆ ಮನವನ್ನು ನಾವು ಹೇಳಿದ್ವಿ ಬಹುಶಃ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಒಂದು ಒಂದು ಮೂಗು ಮೂಗಿಗೆ ಒಂದು ತುಪ್ಪ ಸುರ ತರ ಖಾಸಗಿ ಸಹಭಾಗತ್ವದಲ್ಲಿ ಇವತ್ತು ನಾವು ಕೇಳಿದ್ದು ಇಡೀ ನಮ್ಮ ಒಂದು ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಮನವಿಯನ್ನು ಕೇಳಿದ್ವಿ ನಮ್ಮ ಸಿಎಂ ಅವರು ಒಪ್ಕೊಂಡಿದ್ರು ಆದರೆ ಒಂದು ಖಾಸಗಿ ಸಹಭಾಗತ್ವ ಅಂತಂದ್ರೆ ಒಂದು ಖಾಸಗಿಯವರು ಅಂತಂದ್ರೆ ನಮ್ಗೆ ಅರ್ಥ ಆಗ್ತಲ್ಲ ಏನಂತ ಇವತ್ತು ನಾವು ಕೇಳಿದ್ದು ಒಂದು ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ಉದ್ದೇಶ ನಮ್ಮ ಜಿಲ್ಲೆಗೆ ಅದು ಕೇಳಿದ್ವಿ ಆದರೆ ಖಾಸಗಿ ಸಹಭಾಗದಲ್ಲಿ ಕೊಡೋದು ಒಂಥರ ಅನ್ಯಾಯ ಆಗಿದೆ ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಸಿಎಂ ಅವರು ಗಮನ ತಗೊಂತಾರೆ ಕೋಲಾರ ಜಿಲ್ಲೆ ಕೂಡ ಈ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೇರಿದೆ ಅನ್ನೋದನ್ನು ನಾವು ಒಂದು ಮನವಿಯನ್ನು ಮಾಡ್ತೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇವತ್ತು ತಮಗೆ ಗೊತ್ತಿರಲಿ ಇಲ್ಲಾರು ನಮ್ಮ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು ನಿಮ್ಗೆ ಕೆ ಸಿ ವ್ಯಾಲಿ ಇದೆಯಲ್ಲ ರಿವರ್ ಅಂತ ಕೇಳ್ತಾ ಇದ್ರು ಬಹುಶಃ ಅವ್ರು ರಿವರ್ ಅವ್ರು ಕೆ ಸಿ ವ್ಯಾಲ್ಯೂ ಅಂತಂದ್ರೆ ಇವತ್ತು ಬೆಂಗಳೂರು ಇರ್ತಕ್ಕಂಥ ಒಳಚರಣಿ ನೀರವನ್ನು ಬಿಡ್ತಕ್ಕಂಥ ಪದ್ಧತಿ ಅಂತಿದೆ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಇವತ್ತು ಸಾಕಷ್ಟು ಜನ ಕೆ ಸಿ ವ್ಯಾಲಿ ಬಗ್ಗೆ ಸಾಕಷ್ಟು ಜನ ರೈತರು ಹೋರಾಟಗಾರರು ಕೇಸುಗಳನ್ನು ಹಾಕಿಸಿಕೊಂಡು ಕೋರ್ಸುತ್ತಾಡ್ತಾ ಇದ್ದಾರೆ ಆದ್ರೆ ಒಂದು ಅನ್ಯಾಯ ಏನಂತಂದ್ರೆ ಇವತ್ತು ಅದರಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿವನ್ನ ಇಡೀ ಭಾರತಕ್ಕೆ ನಾವು ಸಪ್ಲೈ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ ಆದ್ರೆ ಎಚ್ ಎನ್ ವ್ಯಾಲ್ಯೂ ಕೆ ಸಿ ವ್ಯಾಲ್ಯೂ ಬಗ್ಗೆ ಮೂರನೇ ಹಂತದ ಶುದ್ಧೀಕರಣ ಹಿಡಿಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ರು ಅದು ಕೂಡ ಶೂನ್ಯ ಆಗಿದೆ ಮೊನ್ನೆ ಸಭಾಧ್ಯಕ್ಷರೇ ಇನ್ನೊಂದು ನೋವು ಏನಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ ಪ್ರಜಾಪ್ರಭುತ್ವದಲ್ಲಿ ನಾನು ಕೂಡ ಒಂದು ಗೆದ್ದು ಬಂದಿದ್ದೀನಿ ಆದರೆ ಇವತ್ತಿನ ಒಂದು ಮಾತನ್ನು ಹೇಳಕ್ಕೆ ಇಪ್ಪತ್ಮೂರು ಕೋಟಿಯನ್ನು ಬಿಡುಗಡೆ ಮಾಡಿದ್ರು ಮೀಸಲಾತಿ ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟಿದ್ದಾರೆ ಆದರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ಮೂರು ಕೋಟಿ ಬಿಡುಗಡೆ ಮಾಡಿದ್ರು ಅದು ಮೀಸಲಾ ಕ್ಷೇತ್ರಕ್ಕೆ ಜೀವನ ಕೊಟ್ಟಿದ್ದಾರೆ ಆದರೆ ಇಪ್ಪತ್ತೈದು ಇಪ್ಪತ್ತು ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ ಬಹುಶಃ ನಾನೊಂದು ಸಹಕಾರ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿ ಕೇಳ್ತೀನಿ ನಾನು ಕೂಡ ಯಾಕೆ ನನಗೆ ಈ ತಾರತಮ್ಯ ಮಾಡ್ತಾ ಇದೀರಿ ಇವತ್ತು ಶೂನ್ಯ ನನಗೆ ಒಂದು ಕೋಟಿ ಮಾತ್ರ ಬಿಡುಗಡೆ ಮಾಡಿದರೆ ಬೇರೆ ಇರ್ತಕ್ಕಂಥ ಮನವಂತೆ ಬಿಡುಗಡೆ ಮಾಡಿದಿರಿ ಆದರೆ ನನ್ನ ಮೀಸಲಾತಿ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಇರ್ತಕ್ಕಂಥ ಜನದಲ್ಲಿ ಏನು ಉತ್ತರ ಕೊಡಬೇಕು ಅವರು ಯಾವ ಕ್ಯಾರಿಗೆ ಯಾವ ಕೇರಿಗೆ ಯಾವ ಲೇಟ್ ಹಾಕಬೇಕು ಯಾವ ಸಿಮೆಂಟ್ ಹಾಕಬೇಕು ಅನ್ನೋದು ಗೊತ್ತಾಗ್ತಲ್ಲ ಮಾನ್ಯ ಸಭಾಧ್ಯಕ್ಷರೇ ಸೊ ಮುಂದಿನ ದಿವಸದಲ್ಲಿ ಬಹುಶಃ ಮಾನ್ಯ ಮಾದೇವಪ್ನವರು ಮಾನ್ಯ ಸಚಿವರಾಗಿರ್ತಕ್ಕಂಥವರು ವಿಶೇಷವಾದ ಅನುದಾನವನ್ನ ನಮ್ಮ ಮುಳುವಾಗ ಕೊಡ್ತಾರಂತ ಒಂದು ನಾನು ನಂಬಿದ್ದೀನಿ ಸೊ ಬಹುಶಃ ಅವರೆಲ್ಲ ಒಂದು ಕಡೆ ಸೋದರ ಸೋದರ ಅಂದ್ಬಿಟ್ಟು ನನಗೆ ಒಂದು ಮೂಗಿಗೆ ತುಪ್ಪ ಸುರಿಸ್ತಾವ್ರೆ ಯಾವುದೇ ಸೋದರತ್ವವನ್ನು ಕಾಣಿಸ್ತಾ ಇಲ್ಲ ಇಲ್ಲಿ ನನ್ನ ಸಭಾಧ್ಯಕ್ಷರೇ ಸೊ ಮುಂದಿನ ದಿವಸದಲ್ಲಿ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ಬೈರ್ತಿ ನಮ್ಮ ಸುರೇಶ್ ಅವರು ಮೊನ್ನೆ ತುಂಬಾ ಹತ್ರ ಇದ್ದಾರೆ ನಮ್ಮ ಸಿಎಂ ಅವರಿಗೆ ದಯವಿಟ್ಟು ವಿಶೇಷವಾದ ಕಾಳಜಿಯನ್ನು ಇಟ್ಟು ಕೋಲಾರ ಜಿಲ್ಲೆಗೆ ಒಂದು ಅನುದಾನವನ್ನು ಕೊಡ್ತೀರಂತ ನಂಬಿಕೆ ನನಗಿದೆ ಮೊನ್ನೆ ಸಭಾಧ್ಯಕ್ಷರೇ ಬರೋಕೆ ಗೊತ್ತಿರಲಿ ನನ್ನ ಒಂದು ಲಾಸ್ಟ್ ಒಂದು ಪಾಯಿಂಟ್ ಮಾತಾಡ್ತೀನಿ ಸಭಾಧ್ಯಕ್ಷರೇ ನಿಮ್ಗೆ ನಾನು ತೊಂದರೆ ಕೊಡಕ್ಕೆ ಹೋಗಲ್ಲ ಮೂರು ದಿವ್ಸ ನಾನು ಕೂಡ ಉಪವಾಸ ಮಾಡ್ತಾ ಇದ್ದೀನಿ ಮೂರು ದಿವ್ಸದಿಂದ ಸಭಾಧ್ಯಕ್ಷರೇ ಇವತ್ತು ಬಯಲು ಸೀಮೆ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಯಾವ ಪುರುಷಾರ್ಥಕೋಶ ಇಟ್ಟಿದ್ದಾರೆ ಅಂತ ಸಿ ಸಿಎಂ ಅವ್ರು ಹೇಳಬೇಕು ಸಾವಿರದ ಒಂಬೈನೂರ ತೊಂಬತ್ತೈದು ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಬಯಲು ಸೀಮೆ ಕೆ ಗೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಅನುದಾನ ಕೆ ಕೆಆರ್ ಕೊಡ್ಲಿ ಕಲ್ಯಾಣ ಕರ್ನಾಟಕ ಕೊಡ್ಲಿ ಆದ್ರೆ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ನಮ್ಮ ಒಂದು ಏನು ಬಯಲು ಸೀಮೆಗೆ ಎಂಬತ್ಮೂರು ಕೋಟಿ ಇದು ಯಾವ ತಾರತಮ್ಯ ಯಾವ ಪುರುಷಾರ್ಥಕ್ಕೆ ಬಯಲು ಬೇಕು ಅಂತ ನನ್ಗೆ ಕೇಳಕ್ ಇಷ್ಟಪಡುತ್ತೆ ನನ್ನ ಕ್ಷೇತ್ರಕ್ಕೆ ಬಯಲು ಕ್ಷೇತ್ರಕ್ಕೆ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಟ್ಟಿದ್ದಾರೆ ನಾನು ಬಹಿಷ್ಕಾರವನ್ನು ಮಾಡಿದ್ದೀನಿ ಆ ಒಂದು ಅಮೌಂಟ್ ಅನುದಾನ ಬೇಡ ಅಂತ ಬಹಿಷ್ಕಾರ ಮಾಡಿದ್ದೀನಿ ಬಹುಶಃ ಮಾನ್ಯ ಸಿಎಂ ಮಾತು ಮಾತೇಳ್ತೀನಿ ಬಹುಶಃ ಅದು ಬೇರೆ ಕಡೆ ಇಟ್ಕೊಂಡ್ಬಿಟ್ಟು ಇವ್ ಇದಕ್ಕೊಂದು ಅಧಿಕಾರವನ್ನು ಕೊಟ್ಟು ಅಧ್ಯಕ್ಷ ಮಾಡಿದ್ರಿ ಯಾವ ಪುರುಷಾರ್ಥಕ್ಕಂತ ಗೊತ್ತಾಗ್ತಲ್ಲ ಇನ್ನು ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚು ಅಭಿವೃದ್ಧಿ ಕೊಡಲಿ ಅಂತ ಕೋರ್ಕೊಂತೀವಿ ಆದ್ರೆ ಅದೇ ರೀತಿಯಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ಕೂಡ ಒಂದು ಕೊಟ್ಟು ಬಯಲಿಸುವ ಪ್ರದೇಶವನ್ನು ಅಭಿವೃದ್ಧಿ ಮಾಡಬೇಕಂತ ಅನುದಾನ ಕೊಡ್ಲಿ ಅದೇ ರೀತಿ ಅದ್ರಲ್ಲಿ ಹತ್ತು ಪರ್ಸೆಂಟ್ ಬಯಲು ಕೊಡ್ಲಿ ನಮ್ಮ ಸಭಾ ನಮ್ಮಲ್ಲಿ ಕುಡಲಿಕ್ಕೆ ಬೋರ್ ಹೊಡಿಬೇಕು ತರಕಾರಿ ಬೆಳಿಬೇಕು ನಮ್ಮಲ್ಲಿ ನಾವು ಪರಿಸ್ಥಿತಿ ಬಂದಿದೆ ಯಾಕೆ ಯಾವ ಸರ್ಕಾರ ಬಂದ್ರು ರಾಜ್ಯ ಸರ್ಕಾರದಲ್ಲಿ ಯಾವ ಸರ್ಕಾರ ಬಂದ್ರು ಮುಡಬಾಗ ನಮ್ಮ ಇಲ್ವಾ ನಮ್ಮಲ್ಲಿ ಕರ್ನಾಟಕ ರಾಜ್ಯ ಇಪ್ಪತ್ತ ನನ್ನ ಕ್ಷೇತ್ರ ಇಲ್ವಾ ನಿಮ್ಮಲ್ಲಿ ಯಾಕೆ ಅಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಿ ಖಂಡಿತವಾಗ್ಲಿ ಯಾವ್ದೇ ಸರ್ಕಾರ ಬರಲಿ ರಾಜ್ಯ ಸರ್ಕಾರ ಯಾವ್ದ ಸರ್ಕಾರ ಬರಲಿ ಶೂನ್ಯ ನೋಡ್ತಾ ಇದಾರೆ ನಮ್ಮನ್ನ ಮಲ್ತಾಯಿ ನೋಡ್ತಾ ಇದ್ದಾರೆ ಭವಿಷ್ಯ ಮುಂದಿನ ದಿವಸ ಇದೇ ರೀತಿ ಆದ್ರೆ ನಮ್ದು ಹೋರಾಟ ಬೇರೆ ನೀರಿಲ್ಲ ನೀರಿಲ್ಲ ದಯವಿಟ್ಟು ನಾವೆಲ್ಲ ವಲಸೆ ಹೋಗ್ತಾ ಇದೀವಿ ದಯವಿಟ್ಟು ಮುಂದಿನ ದಿವಸ ಹೆಚ್ಚಿನ ಒಂದು ತಾರತಮ್ಯ ಕೊಡದೆ ಕಲ್ಯಾಣ ಕರ್ನಾಟಕಕ್ಕೆ ದಯವಿಟ್ಟು ಹೆಚ್ಚು ಅಭಿವೃದ್ಧಿ ಕೊಡ್ಲಿ ನಾನು ಅದ್ರಾಫ್ಟ್ಚೇ ಮಾಡ್ತಾ ಇಲ್ಲ ಆದ್ರೆ ಬಯಲೀಮೆ ಬರೀ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಡ್ತಾ ಬ್ರದರ್ ಅರ್ಧ ಅರ್ಥ ಮಾಡ್ಕೊಳ್ಳಿ ಮೂವತ್ತೈದು ಲಕ್ಷ ಯಾವ ಕೇರಿ ಏನ್ ಮಾಡ್ತಾರೆ ಎತ್ಕೊಂಡು ಹೇಳ್ತಾ ದಯವಿಟ್ಟು ಸಭಾಧ್ಯಕ್ಷೆ ಕೋಲಾರ ಜಿಲ್ಲೆ ಕೂಡ ನಮ್ಮ ಡಿ ವಿಜಿ ಹುಟ್ಟಿರ್ತಕ್ಕಂಥ ನಾಡು ಮೊನ್ನೆ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗೆ ಇದೀವಿ ಆದ್ರೆ ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ವಿ ಮುಂದಿನ ದಿವಸ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಇದ್ದಾರೆ ಬಟ್ ಆದ್ರೆ ಈ ಒಂದು ಇದರಲ್ಲಿ ಬರೀ ಸಹಕಾರ ಸಹಭಾಗತ್ವ ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು ಏನೋ ಬಂದ್ಬಿಡ್ತು ಬಂದ್ಬಿಟ್ಟು ಅದಕ್ಕೆ ಗೊತ್ತಿಲ್ಲ ಖಾಸಗಿ ಸಹಭಾಗತ್ವ ಇದು ಬಹುಶಃ ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಅಭಿವೃದ್ಧಿ ಮಾಡಿಕೊಡ್ತಾರೆ ಕೋಲಾರ ಜಿಲ್ಲೆ ಬಗ್ಗೆ ವಿಶೇಷವಾಗಿ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷೆ ಏನು ಕೆ ಸಿ ವ್ಯಾಲಿ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ರೈತರು ಇವತ್ತು ಕೇಸ್ ಹಾಕ್ಸ್ಕೊಂಡು ಅವ್ರ ಮಕ್ಕಳ ಮರಿ ಬಿಟ್ಟು ಅವ್ರ ಮನೆಗೋಸ ಹೋರಾಟ ಮಾಡಿದ ಅವರು ಇವತ್ತು ದಯವಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಕೆ ಸಿ ವ್ಯಾಲಿ ಅಭಿವೃದ್ಧಿ ಕೊಟ್ಟವ್ರು ನೀವು ಅದು ಸ್ಥಾಪನೆ ಮಾಡಿದವ್ರು ನೀವು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಮೂರನೇ ಅಂತ ಶುದ್ಧೀಕರಣ ಮಾಡ್ಕೊಟ್ಟು ನಾವು ಬದುಕ್ತಿವಿ ಸಭಾಧ್ಯಕ್ಷೆ ಇದ್ರ ಬಗ್ಗೆ ಹೆಚ್ಚಿನ ಒಲವು ಕೊಟ್ಟು ದಯವಿಟ್ಟು ಮೂರು ದಿವಸನೇ ಕಾಯ್ತಾ ಇದ್ರ ಬಗ್ಗೆ ಮಾತಾಡ್ತಿಲ್ಲ ಮೂರು ದಿವಸ ಕೈತೆ ಸಭಾಧ್ಯಕ್ಷೆ ನನ್ನ ಕೈ ಮುಗಿದು ಕೇಳ್ತೀನಿ ಕೋಲಾರ ಜಿಲ್ಲೆ ಬೇರೆ ಮಾಡಕ್ ಹೋಗ್ಬೇಡಿ ನಾವು ಕೂಡ ನಿಮ್ಮ ಮಕ್ಕಳೇ ಸಭಾಧ್ಯಕ್ಷೆ ದಯವಿಟ್ಟು ನಮ್ಗೆ ಕುಡಲಿಕ್ಕೆ ನೀರು ಕೊಡಿ ಸಭಾಧ್ಯಕ್ಷ ನಾವೇನು ಕೇಳ್ತಾ ಇಲ್ಲ ನಾವು ಹೆಂಗೋಗಿ ಬದ್ಕೊಂತೀವಿ ಕುಡಲಿಕ್ಕೆ ನೀರು ಕೊಡಿ ಎತ್ತಿನ ಒಣೆ ಎತ್ತಿನ ಒಣೆ ಎತ್ತಿನ ಒಳೆ ಬಹುಶಃ ನನ್ನ ಮಗ ಇಲ್ಲಿ ಬಂದಾಗ ಎತ್ತಿನ ಒಳೆ ಬರ್ಬೋದು ಅನ್ಸ್ತಾ ಇದೆ ಪ್ರತಿದ್ರು ಎತ್ತಿನ ಒಣೆ ನೀರಂತ ಬಂದಿದ್ದಿಲ್ಲ ದಯವಿಟ್ಟು ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡು ನಾವು ಕುಡಲಿಕ್ಕೆ ನೀರ್ ಕೇಳ್ತಾ ಇದೀವಿ ನಾನು ಒಂದೊಂದ್ ದಿವಸ ಹೇಳಿದೆ ಪಕ್ಕದ ರಾಜ್ಯದಲ್ಲಿ ಆಂಧ್ರದಲ್ಲಿ ಪಕ್ಕದಲ್ಲಿ ಇದೆ ಅಲ್ಲಿ ನಾನೇ ಬಂದಿದೆ ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆ ಪಾಲ್ ಕೇಳಿ ಪಾಲ್ ಕೇಳಿ ಪಾಲ್ ಕೇಳಿ ಅಂತ ಬಹುಶಃ ಅದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ ಸೊ ಮುಂದಿನ ದಿವಸ ಇದೇ ಕೋಲಾರ ಜಿಲ್ಲೆ ಬಗ್ಗೆ ಏನೋ ತಾತ್ಸಾರ ಮನೋಭಾವ ಮಾಡಿದ್ರೆ ರಾಜಕೀಯದಲ್ಲೂ ನಾವು ಜನ ತೋರಿಸಬೇಕಾಗುತ್ತೆ ಬೇರೆ ಬೇರೆ ರಂಗದಲ್ಲಿ ತೋರಿಸಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿ ಮನವಿ ಮಾಡ್ತಾ ಇದ್ದಾರೆ ಆಯ್ತು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮೂರು ದಿವಸದಿಂದ ವನವಾಸ ಮಾಡಿ ಉಪವಾಸ ಮಾಡಿ ಕೂತಿದ್ದೀನಿ ಇಲ್ಲಿ ಇವತ್ತೊಂದು ನನ್ನ ವಿಧಾನಸಭಾಧ್ಯಕ್ಷ ಎರಡ್ ನಿಮಿಷ ಇತ್ತೀಚೆಗೆ ನನ್ನ ಮಾನ್ಯ ಗೃಹ ಸಚಿವರು ಒಂದು ಮಾತನ್ನು ಹೇಳ್ತೀನಿ ಗೃಹ ಸಚಿವರಿಗೆ ನನಗೆ ಅಂಕಲ್ ಆಗಬೇಕು ಪ್ರತಿ ಐ ಪಿ ಎಲ್ ಬಂದರೂ ಕೂಡ ನನ್ನ ಅದರಿಂದ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಏನು ಮತ್ತ ವಯಸ್ಸಿನ ಮಕ್ಕಳು ಊರು ಬಿಡ್ತಾವ್ರು ಏನಕ್ಕೆ ಒಂದು ಬೆಟ್ಟಿಂಗ್ ದಂಧೆಯಲ್ಲಿ ಸಿಕ್ಕಾಕೊಂಡ್ರು ಎಲ್ಲ ಒಂದು ಕಡೆ ಅನುಮಾನ ಬರ್ತಾ ಇದೆ ಪೊಲೀಸ್ ಇಲಾಖೆ ಇನ್ವಾಲ್ವ್ಮೆಂಟ್ ಆಗಿದೆಯಾ ಅಂತ ಡೌಟ್ ಬರ್ತಾ ಇದೆ ಅಧ್ಯಕ್ಷ ಇವತ್ತು ನಾನು ಮನವಿ ಮಾಡಿದ್ದೀನಿ ಪ್ರತಿ ಸಾರಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಇವತ್ತು ಕೋಲಾರ ಜಿಲ್ಲೆಯ ಮಕ್ಕಳು ಐ ಪಿ ಎಲ್ ದಂಧೆಯಲ್ಲಿ ಇಂದು ಇನ್ವಾಲ್ವ್ಮೆಂಟ್ ಆಗಿ ಹಾಳಾಗ್ತಾ ಇದಾರೆ ವಿಶೇಷ ತಂಡವನ್ನ ರಚಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ ಅಂತ ಕೈ ಮುಗಿದು ನಾನು ಕೇಳ್ಕೊಂತ ಗೃಹ ಸಚಿವರಲ್ಲಿ ನನ್ನ ಸ್ವಂತ ನನ್ನ ಕುಟುಂಬದ ಸ್ವಂತ ಮಕ್ಕಳು ಕೂಡ ಮನೆ ಬಿಟ್ಟವ್ರೆ ದಯವಿಟ್ಟು ಇದ್ರ ಬಗ್ಗೆ ವಿಶೇಷವಾಗಿ ಗಮನ ಇರಲಿ ಅಂತ ನನ್ನ ಮಾನ್ಯ ಗುರು ಸಚಿವರಲ್ಲಿ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಸಚಿವರ ನಾನು ಅವಕಾಶ ಕೊಟ್ಟಿದ್ದಕ್ಕೆ ನಮಗೆ ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೀನಿ